ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Nikhisuni YouTube channel. ನಾನು ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ ಸರಳ ಹಾಗೂ ಸುಲಭವಾಗಿ chicken ಸಾಂಬಾರು ಹೇಗೆ ಮಾಡೋದು ಅಂತ. ಇದಕ್ಕೆ ಬೇಕಾಗಿರೋ ಐಟಮ್ಸ್ ಏನೇನು ಅಂದರೆ ಇಲ್ಲೇ ಇದೆ ನೋಡಿ. ಟೊಮೊಟೊ, ಹಾಗೆ ಕೊಬ್ಬರಿ ಇಲ್ಲ ಕಾಯಿ ತುರಿ ನಿಮ್ಮ ಹತ್ರ ಏನಿರುತ್ತೆ ಅದನ್ನು ಯೂಸ್ ಮಾಡಿ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಮತ್ತು ಕೊತ್ತಂಬರಿ ಸೊಪ್ಪು, ನಿಮ್ಮ ಹತ್ರ ಪುದೀನ ಇದ್ದರೆ ಪುದೀನ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಇಷ್ಟಿದ್ದರೆ ಸಾಕು. ಸೊ ನೀವು ಫಸ್ಟು ಒಂದು ಮಿಕ್ಸಿ ಜಾರ್ಗೆ ನೀವು ಮಸಾಲೆ ಐಟಮ್ಸ್ನ ಇಷ್ಟೇ ಸಿಂಪಲ್ಲಾಗೆ ತಗೊಳ್ಳಿ, ಜಾಸ್ತಿ ಹಾಕಿದಷ್ಟು ನಮಗೆ ಗ್ಯಾಸ್ಟ್ರೈಟಿಸ್ ಮತ್ತು ಆ್ಯಸಿಡಿಟಿ ಸ್ಟಾರ್ಟ್ ಆಗುತ್ತೆ. ಸೊ ಆದ್ದರಿಂದ ಸುಲಭವಾಗಿ ನಿಮಗೆ ಸಿಂಪಲ್ಲಾಗಿ ಮಸಾಲೆ ಐಟಮ್ ಯೂಸ್ ಮಾಡಿಕೊಂಡು chicken ಸಾಂಬಾರು ಮಾಡಿದರೆ ಚೆನ್ನಾಗೂ ಇರುತ್ತೆ, ಹಾಗೆ ಬೇಗ ಕೂಡ ಆಗುತ್ತೆ. ಸೊ ಈಗ ಕೊಬ್ಬರಿ ತುರಿ ಮತ್ತು ಸ್ವಲ್ಪ ಶುಂಠಿ ಮತ್ತು ಏನು ನೀವು ಮಸಾಲೆ ಪದಾರ್ಥ ತಗೊಂಡಿರ್ತೀರ ಅದನ್ನು ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಮಿಕ್ಸಿ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ನೀವು ಕಟ್ ಮಾಡಿರೋ ಟೊಮ್ಯಾಟೊ ಚಿಕ್ಕದಾಗೂ ಕಟ್ ಮಾಡ್ಬೋದು, ದೊಡ್ಡದಾಗೂ ಕಟ್ ಮಾಡ್ಬೋದು. ಬಟ್ ನಾನು ಈ ಚಿಕ್ಕದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಬೇಗನೆ ಆಗಲಿ ಅಂತ. ಹಾಗೆ ಸ್ವಲ್ಪ ಹಾಫ್ ಸ್ಪೂನ್ ಖಾರದ ಪುಡಿ ಮತ್ತು ಮನೇಲೇ ಮಾಡಿರುವಂಥ ಧನಿಯಾ ಪೌಡ್ರ್ ಅಥವಾ ಸಾಂಬಾರು ಪೌಡ್ರ್ ಏನು ಕರಿತೀರೋ ಅದನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಗಟ್ಟಿಯಾಗೂ ಬೇಡ, ಹಾಗೆ ತುಂಬ ನೀರು ಥರನೂ ಬೇಡ, ಮೀಡಿಯಮ್ ಮೀಡಿಯಮ್ ಆಗಿರಲಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಒಂದು ಸ್ಟವ್ ಆನ್ ಮಾಡಿಬಿಟ್ಟು ನಾನು ಕುಕ್ಕರಲ್ಲೇ ಮಾಡ್ತೀನಿ, ಅಂದರೆ ವಿಸಿಲೇನೂ ಹಾಕ್ಸೋದಿಲ್ಲ, ಬಟ್ ಕೈಯಲ್ಲಿ ಹಿಡಿಯೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಕುಕ್ಕರಲ್ಲೇ ಮಾಡ್ತೀನಿ. ಸಮ್ಟೈಮ್ ಪ್ಯಾನಲ್ಲೂ ಮಾಡ್ತೀನಿ, ಹಾಗೆ ಪಾತ್ರೆಯಲ್ಲೂ ಮಾಡ್ತೀನಿ. ನಿಮ್ಗೆ ಯಾವ್ದು ಕಂಫರ್ಟಬಲ್ ಇರುತ್ತೆ ನೀವು ಅದರಲ್ಲಿ ಮಾಡಿ. ಕುಕ್ಕರ್ನ ಇಟ್ಕೊಂಬಿಟ್ಟು ಅದು ಸ್ವಲ್ಪ ಕಾದ್ಮೇಲೆ ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಕಟ್ ಮಾಡಿರೋ ಈರುಳ್ಳಿನ ಹಾಕಿ ಬೇಯಿಸ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಿ ಅದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಹಾಗೆ ಹಸಿ ಹಸಿ ಇದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಸ್ಮೆಲ್ ಹಸಿ ಸ್ಮೆಲ್ ಅದೇ ಬರ್ತಾ ಇರುತ್ತೆ ಚಿಕನ್ ಜೊತೆ. ಸೊ ಹಾಗಾಗಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಈಗ ಫ್ರೈ ಆಗಿದೆ. ಸೊ ಫ್ರೈ ಆದಾಗ ತೊಳೆದಿಟ್ಟಿರೋಂಥ ಚಿಕನ್ನ ಅದಕ್ಕೆ ಹಾಕ್ಕೊಳ್ಳಿ. ನಾವಿಬ್ಬರೇ ಇರೋದ್ರಿಂದ ನಮಗಿಷ್ಟೇ ಚಿಕನ್ ಸಾಕಾಗುತ್ತೆ. ಸೊ ನಿಮ್ಮ ಚಿಕನ್ ಕ್ವಾಂಟಿಟಿ ಎಷ್ಟಿರುತ್ತೋ ಅದನ್ನು ನೋಡಿಕೊಂಡು ನೀವು ಮಸಾಲೆ ರೆಡಿ ಮಾಡಬೇಕಾಗುತ್ತೆ. ಸೊ ನನಗೆ ಒಂದು ಫೈವ್ ಹಂಡ್ರೆಡ್ ಗ್ರಾಮ್ ಅಷ್ಟೇ ಸಾಕಾಗಿತ್ತು ನಮ್ಮಿಬ್ಬರಿಗೆ. ಸೊ ಹಾಗಾಗಿ ನಾನು ಅಷ್ಟೇ ತೊಗೊಬಂದು ಅದರಲ್ಲೇ ಮಾಡ್ತೀವಿ ನಾವು. ಈರುಳ್ಳಿ ಫ್ರೈ ಆಗಿರುತ್ತಲ್ಲ, ಸೊ ಅದಕ್ಕೆ ನೀವು ಚಿಕನ್ ಹಾಕ್ಕೊಂಡು ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಳ್ಳಿ. ಅರಶಿನ ಪುಡಿ ಹಾಕ್ಕೊಂಡ್ರೆ ಸ್ವಲ್ಪ ಬೇಗನೂ ಬೇಯುತ್ತೆ, ಅದಕ್ಕೋಸ್ಕರ ಅರಶಿನ ಪುಡಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು, ಪರವಾಗಿಲ್ಲ, ಅದಕ್ಕೇನೂ ತೊಂದರೆ ಇಲ್ಲ. ಸೊ ಅದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದ್ದಾದಮೇಲೆ ಅದಕ್ಕೆ ನೀವು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಆಗಲೇ ಚೆನ್ನಾಗಿ ಚಿಕನ್ಗೆಲ್ಲ ಉಪ್ಪು ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಕೊನೆಯದಾಗ ಹಾಕಿದರೆ ಮೇಲೆ ಮೇಲೆ ಮಾತ್ರ ಉಪ್ಪಿರುತ್ತೆ, ಒಳಗಡೆ ಅಷ್ಟೊಂದು ಉಪ್ಪು ಸಿಗೋದಿಲ್ಲ ನಿಮಗೆ. ಸೊ ಹಾಗಾಗಿ ನೀವು ಈಗಲೇ ಹಾಕ್ಕೊಂಡ್ರೆ ಚಿಕನ್ ಕಂಪ್ಲೀಟಾಗಿ ಹೀರ್ಕೊಂಡಿರುತ್ತೆ ಉಪ್ಪನ್ನು. ಚಿಕನ್ ನೀವು ತಿನ್ನುವಾಗ ಸೇಮ್ ಟೇಸ್ಟೇ ಇರುತ್ತೆ, ಏನು ಡಿಫ್ರೆನ್ಸ್ ನಿಮಗೆ ಅನಿಸೋದಿಲ್ಲ. ಸೊ ನೋಡಿ ಈ ಥರ ಅರ್ಧ ಬರ್ಧ ಬೇಯಿಸ್ಕೊಳ್ಳಿ, ಪೂರ್ತಿಯಾಗಿ ಬೇಯಿಸ್ಕೊಬಿಡಿ, ಮತ್ತು ಮಸಾಲೆ ಜೊತೆ ಅದು ಪೂರ್ತಿ ಬೆಂದೋಗ್ಬಿಡುತ್ತೆ. ಹಾಗಾಗಿ ಅದನ್ನು ಅರ್ಧ ಬರ್ಧ ಬೇಯಿಸ್ಕೊಂಡಿದ್ದಾದಮೇಲೆ ನೀವು ಮಿಕ್ಸಿ ಮಾಡಿಟ್ಕೊಂಡಿರೋ ಮಸಾಲೆ ಐಟಮ್ನ ಅದಕ್ಕೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ.
ನಿಮಗೆ ಎಷ್ಟು ಬೇಕು ಅನಿಸುತ್ತೋ ಅದ್ರ ಜೊತೆ ಈಗಲೇ ನೀವು ಮಿಕ್ಸ್ ಮಾಡೋ ಟೈಮಲ್ಲೇ ನೀರು ಎಷ್ಟು ಬೇಕಾಗುತ್ತೆ, ನಿಮ್ಗೆ ಎಷ್ಟು ಬೇಕು ಅನಿಸುತ್ತೋ ಅಷ್ಟನ್ನು ನೀವು ಮಿಕ್ಸಿ ಮಾಡ್ಕೊಂಡಿರ್ತೀರಲ್ವ, ಸೊ ಆ ಜಾರಿಗೆ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ.
ಇದಕ್ಕೆ ನಾನು ಬೇರೆ ಯಾವ ಮಸಾಲೆ ಐಟಮ್ ಕೂಡ ಆ್ಯಡ್ ಮಾಡಿಲ್ಲ.
ಕೊಂಡು ಬೇಯಿಸ್ಕೊಂಡಿದ್ದಾದಮೇಲೆ ಇದನ್ನು ಅನ್ನದ ಜೊತೆಲೂ ತಿನ್ಬೋದು, ಹಾಗೆ ಮುದ್ದೆ ಜೊತೆಲೂ ತಿನ್ಬೋದು.
ಹಾಗೆ.
ಸೊ ನಾವು ಮುದ್ದೆ ಮಾಡಿಲ್ಲ ಇವತ್ತು ಮನೇಲಿ, ಅನ್ನ ಮಾಡಿರೋದ್ರಿಂದ ಅದರಲ್ಲೇ ಹಾಕ್ಕೋತಿದ್ದೀನಿ. ಸೊ ನೋಡಿ ಈಗ chicken ಸಾಂಬಾರು ಆಗಿದೆ. ಈ ತಿಕ್ನೆಸ್ ನಮಗೆ ಸಾಕು, ನಮಗೆ ಇದೇ ಥರ ಇದ್ದರೆ ಇಷ್ಟ ಆಗುತ್ತೆ. ಸೊ ಚಿಕನ್ ಕೂಡ ಕರೆಕ್ಟಾಗಿ ಬೆಂದಿದೆ, ಜಾಸ್ತಿ ಬೆಂದೂ ಇಲ್ಲ, ಹಾಗೆ ಅದು ಗಟ್ಟಿಯಾಗೂ ಇಲ್ಲ. ಸೊ ಅನ್ನಕ್ಕೆ chicken ಸಾಂಬಾರು ಬಡಿಸ್ಕೊಂಡು ನಿಮ್ಗೆ ಸೈಡ್ಸ್ ಏನಾದರೂ ಬೇಕು ಅಂದರೆ ಸೈಡ್ಸ್ ಇಟ್ಕೊಬೋದು. ನಾನು ಸೈಡ್ಸಲ್ಲಿ ಏನೂ ಜಾಸ್ತಿ ತಿನ್ನೋದಿಲ್ಲ, ಅದಕ್ಕೆ ನಾನು ಅದನ್ನು ಬಡಿಸ್ಕೊಂಡಿಲ್ಲ. ನಮ್ಮ ಮನೆಯವ್ರು ಬಡಿಸ್ಕೊಂಡಿದ್ದಾರೆ, ಅದನ್ನು ವೀಡಿಯೋ ಮಾಡಿಲ್ಲ ಅಷ್ಟೇ ನಾನು. ನೋಡಿ ಚಿಕನ್ ಕೂಡ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನನ್ನ ವೀಡಿಯೋಗಳಿಗೆ ನನ್ನ ವೀಡಿಯೋ ನೋಡಿದವರು ತುಂಬ ಚೆನ್ನಾಗಿ ಪ್ರೋತ್ಸಾಹ ಕೊಡ್ತಿದ್ದೀರಾ, thank you. Next ಸಿಗೋಣ ಮುಂದಿನ.